ಹೋಳಿ ಹಬ್ಬ ಸೌಹಾರ್ದತೆಯಿಂದ ಆಚರಿಸಿ ಶಹರ ಪೊಲೀಸ್ ಠಾಣೆ ಸಭಾಭವನದಲ್ಲಿ DYSP ಶಾಂತವೀರ. ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ ಪೊಲೀಸ್ ಠಾಣೆ ಸಭಾಭವನದಲ್ಲಿ DYSP ಶಾಂತವೀರ ಅವರ ನೇತೃತ್ವದಲ್ಲಿ ಹೋಳಿ ಹಬ್ಬದ ನಿಮಿತ್ತವಾಗಿ ಶಾಂತಿ ಸಭೆ ಜರುಗಿತು. ಇದೇ ಸಂದರ್ಭದಲ್ಲಿ ಪಿಎಸ್ಐ ನಾಗರಾಜ್ ಕಿಲಾರಿ ಅವರು ಮಾತನಾಡಿ, ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವ ಜಮಖಂಡಿ ನಗರವಾಗಿದೆ. ಇಂತಹ ನಗರದಲ್ಲಿ ಹೋಳಿ ಹಬ್ಬ ಮೊದಲಿನಂತೆ ಪ್ರೀತಿ ಮತ್ತು ಸೌಹಾರ್ದತೆಯ ಸಂಕೇತದಿಂದ ಕೂಡಿ ಆಚರಿಸುವಂತಾಗಲಿ ಎಂದರು. ಸಿಪಿಐ ಮಲ್ಲಪ್ಪ ಮಡ್ಡಿ ಮಾತನಾಡಿ, ದಿನಾಂಕ ಇಪ್ಪತ್ನಾಲ್ಕರಂದು ಕಾಮದಹನ ನಡೆಯಲಿದ್ದು, ಇಪ್ಪತ್ತೈದರಂದು ರಂಗಿನಾಟ ಜರುಗಲಿದೆ. ಕಾಮದಹನವು ಆದಷ್ಟು ಬೇಗನೆ ರಾತ್ರಿ ಹತ್ತು ಗಂಟೆಯೊಳಗೆ ಮುಗಿಸಬೇಕು. ರಾತ್ರಿ ಹೆಚ್ಚಾದಂತೆ ಕುಚೇಷ್ಟೆಗಳ ಹಾಗೂ ಕುಡುಕರ ಪ್ರತಾಪದಿಂದ ಸಣ್ಣ ಪುಟ್ಟ ಅಹಿತಕರ ಘಟನೆ ನಡೆದರೂ ಕೂಡ ಎಲ್ಲರೂ ಜವಾಬ್ದಾರರಾಗಬೇಕಾಗುತ್ತದೆ. ಇಂತಹ ಘಟನೆಗಳನ್ನು ತಪ್ಪಿಸಲು ಆದಷ್ಟು ಬೇಗನೆ ಕಾಮದಹನ ಮಾಡಿ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕೆಂದರು. DYSP ಶಾಂತವೀರ ಅವರು ಮಾತನಾಡಿ, ಮಾರ್ಚ್ ಇಪ್ಪತ್ತೈದರಂದು ಬಣ್ಣದೋಕುಳಿ ಇರುವುದರಿಂದ ಆದಷ್ಟು ಕೆಮಿಕಲ್ ರಹಿತ ಬಣ್ಣ ಉಪಯೋಗಿಸುವುದು ಒಳಿತಾಗಿದೆ. ಕೆಮಿಕಲ್ ಬಣ್ಣದಿಂದ ದೇಹಕ್ಕೆ ಹಾನಿಕರ ಉಂಟಾಗಲಿದೆ. ಅಲ್ಲದೆ ಇಂತಹ ಸಂದರ್ಭದಲ್ಲಿ ಕಣ್ಣುಗಳಲ್ಲಿ ಕೆಮಿಕಲ್ ಬಣ್ಣ ಸೇರಿ ಕಣ್ಣುಗಳು ಸಹ ಹಾಳಾಗುವ ಸಂದರ್ಭ ಬರಬಹುದು ಮತ್ತು ತಲೆಯ ಮೇಲೆ ಮೊಟ್ಟೆ ಒಡೆಯುವುದು, ಇನ್ನಿತರ ಹೊಲಸನ್ನು ಹಚ್ಚುವುದು, ಇಂತಹ ರೀತಿಯ ಆಟಗಳನ್ನು ಆಡದೆ ಪ್ರೀತಿ ಮತ್ತು ಸೌಹಾರ್ದತೆಯ ಮೂಡುವಂತೆ ಬಣ್ಣದಾಟವಾಗಿರಲಿ ಎಂದರು. ಇದೇ ಸಂದರ್ಭದಲ್ಲಿ ನಗರದ ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಹೋಳಿ ಹಬ್ಬ, ತದನಂತರದಲ್ಲಿ ನಡೆಯುವಂತ ಬಣ್ಣದ ಹಬ್ಬ ಹಾಗೂ ಈ ತಿಂಗಳಲ್ಲಿ ಜರುಗುತ್ತಿರುವಂತಹ ರಂಜಾನ್ ಹಬ್ಬದ ಪ್ರಯುಕ್ತ ಮಾನ್ಯ ಡಿ ಎಸ್ ಸರ್ ಜಮಖಂಡಿ ಅವರ ನೇತೃತ್ವದಲ್ಲಿ ಜಮಖಂಡಿ ಶಹರ ಠಾಣೆಯ ವ್ಯಾಪ್ತಿಯ ಹಿಂದೂ ಮತ್ತು ಮುಸ್ಲಿಂ ನಾಯಕರ ಶಾಂತಿ ಸಭೆಯನ್ನು ಕರೆದಿದ್ದು, ಈ ಕಾರ್ಯಕ್ರಮಕ್ಕೆ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಆತ್ಮೀಯ ಬಂಧುಗಳ, ಪ್ರತಿ ವರ್ಷದಂತೆ ಈ ವರ್ಷ ಸಹ ನಮ್ಮ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಹಬ್ಬಗಳನ್ನು ಆಚರಣೆ ಮಾಡ್ತಿದ್ದಾರೆ. ಇದರ ನಿಮಿತ್ತ ನನ್ನ ಕಡೆಯಿಂದ ನಿಮಗೆ ಕೆಲವು ಸಲಹೆಗಳೇನಂತ ಹೇಳಿದ್ರೆ, ದಯವಿಟ್ಟು ನಮ್ಮ ಆರೋಗ್ಯಕ್ಕೆ ಮತ್ತು ನಮ್ಮ ಪರಿಸರಕ್ಕೆ ಹಾನಿಕಾರಕವಾಗಿರ್ತಕ್ಕಂಥ ಬಣ್ಣಗಳನ್ನು ದಯವಿಟ್ಟು ಹೋಳಿ ಹಬ್ಬದಲ್ಲಿ ಬಳಕೆ ಮಾಡಬೇಡಿ. ಶಾಂತಿಯುತವಾಗಿರ್ತಕ್ಕಂಥ ಹಬ್ಬವನ್ನು ಆಚರಣೆ ಮಾಡಿ. ಜೊತೆಗೆ ಈ ವರ್ಷ ವಿಶೇಷವಾಗಿ ನಮ್ಮ ಜಮಖಂಡಿಯಲ್ಲಿ ನೀರಿನ ಅಭಾವ ತುಂಬ ಇದೆ. ವಿನಾಕಾರಣ ನೀರನ್ನು ಪೋಲು ಮಾಡಬೇಡಿ, ಮಿತವಾಗಿ ನೀರನ್ನು ಬಳಕೆ ಮಾಡಿ ಹಬ್ಬಗಳನ್ನು ಆಚರಣೆ ಮಾಡಿ. ಈಗ ನಮ್ಮಲ್ಲಿ ಬಣ್ಣಗಳ ವಿಚಾರಕ್ಕೆ ಬಂದಾಗ ಈ ಬಳಚೂರು ಬಣ್ಣ ಮತ್ತು ಈ ಗ್ರೀಸು ಮತ್ತು ಆಯಿಲ್ ಪೇಂಟ್ಗಳು ಇವುಗಳನ್ನೆಲ್ಲ ಯೂಸ್ ಮಾಡೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೂ ತೊಂದರೆ ಆಗುತ್ತೆ, ಜೊತೆಗೆ ಅದು ಮಾಲಿನ್ಯನೂ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿನೇ ದಯವಿಟ್ಟು ಅಂಥ ಬಣ್ಣಗಳಿಂದ ದೂರ ಇರಿ. ವಿಶೇಷವಾಗಿ ನಮಗೆ ಆ, ಪರೀಕ್ಷೆ ಇದೆ, ಎಸ್ ಎಲ್ ಸಿ ಮಕ್ಕಳು ಪರೀಕ್ಷೆ ಇರೋದ್ರಿಂದ ಆ, ಆ ದಿನ ಹೋಳಿ ಹಬ್ಬದ ದಿನ ಪರೀಕ್ಷೆಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಯಾರು ತೊಂದರೆ ಕೊಡೋಕೆ ಹೋಗಬೇಡಿ. ಅವ್ರ ಮೈ ಮೇಲೆ ಬಣ್ಣ ಹಚ್ಚೋದ್ರಿಂದ ಅವರಿಗೆ ಪರೀಕ್ಷೆ ಬರೀತಕ್ಕಂಥ ಆ, ಸಂದರ್ಭದಲ್ಲಿ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾರು ದಯವಿಟ್ಟು ತೊಂದರೆ ಮಾಡೋಕ್ಕೆ ಹೋಗಬೇಡಿ. ಆ, ಶಾಂತಿಯುತವಾಗಿ ಆ, ಸೌಹಾರ್ದ ರೀತಿಯಾಗಿರ್ತಕ್ಕಂಥ ಹಬ್ಬವನ್ನು ಆಚರಣೆ ಮಾಡಿ. ದಯವಿಟ್ಟು ಎಲ್ಲರೂ ಶಾಂತಿ ಸುವ್ಯವಸ್ಥೆನ, ಕಾನೂನು ಸುವ್ಯವಸ್ಥೆನ ಕಾಪಾಡ್ಕೋಬೇಕಂತ ಹೇಳಿ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. Thank you.